ಅತ್ತೆ,
ಹ್ಮ್.
ಇವತ್ತೇನು ಟಿಫಿನ್ ಮಾಡಿದಿರತ್ತೆ?
ತುಂಬಾ ದಿನ ಆದ್ಮೇಲೆ ಬಂದಿದ್ಯಲ್ಲ, ನಿನ್ಗೋಸ್ಕರ ಸ್ಪೆಷಲಾಗಿ ಇಡ್ಲಿ ಮಾಡಿದೀನಿ.
ಹಾಂ, ಏನತ್ತೆ ಇಲ್ಲಿ ಇಡ್ಲಿನೇ ಸ್ಪೆಷಲ್ ಆಗಿರೋ ಟಿಫಿನಾ?
ಬೇರೇನೂ ನನ್ನಿಂದ ಮಾಡಕ್ಕಾಗತ್ತೆ? ನೀನಿಲ್ಲ್ ಬರ್ತೀಯ ಅಂತ ರಾತ್ರಿನೇ ನಿನ್ನಪ್ಪ ಫೋನ್ ಮಾಡಿ ಹೇಳಿದ್ರು. ನೆನ್ನೆ ಅರ್ದಿಟ್ಟ ಹಿಟ್ಟು ಫ್ರಿಜ್ಜಲ್ಲಿ ಇದ್ದಿತ್ತು, ಅದಕ್ಕೆ ಇಡ್ಲಿ ಮಾಡ್ದೆ. ನೀನ್ ಇಲ್ಲೇ ತಾನೇ ಇರ್ತೀಯಾ? ನಿನಗೆ ತಿನ್ನಕ್ಕೆ ಸ್ಪೆಷಲಾಗ್ ಮಾಡ್ಹಾಕ್ತೀನಿ.
ಹಾಂ ಸರಿ ಅತ್ತೆ.
ಸರಿ, ನಾನ್ ಮಾಡಿದ್ ಇಡ್ಲಿ ತಿಂದ್ನೋಡು.
ಹ್ಞೂ.
ಆಮೇಲೆ ಈ ಅತ್ತೆ ಮಾಡಿರೋ ಇಡ್ಲಿ ಹೇಗಿದೆ ಅಂತ ಹೇಳು, ಸರಿನಾ? ಆಯ್ತು, ನೀನೋಗ್ ಕೂತ್ಕೋ, ನಾನ್ ತಿನ್ನಕ್ ಇಡ್ಲಿ ತಗೊಂಬರ್ತೀನಿ.
ಹಾಂ ಸರಿ ಅತ್ತೆ.
ಹ್ಮ್. ಹ್ಮ್.
ಅತ್ತೆ, ಟಿಫಿನ್ ತುಂಬ ಚೆನ್ನಾಗಿದೆ.
ಹ್ಮ್.
ನೀವು ಇಷ್ಟು ಚೆನ್ನಾಗಿ ಮಾಡ್ತೀರಂತ ನಾನು ಸ್ವಲ್ಪನೂ ಅಂದ್ಕೊಂಡೇ ಇರಲಿಲ್ಲ.
ಸರಿ ಸರಿ, ನಾಚ್ಕೊಳ್ದೆ ಚೆನ್ನಾಗ್ ತಿನ್ನು.
ಹ್ಞೂ
ಚಟ್ನಿ ಚೆನ್ನಾಗಿದ್ಯಾ? ಇನ್ನೂ ಸ್ವಲ್ಪ ಹಾಕ್ಲಾ? ಚೆನ್ನಾಗ್ ಹೊಟ್ಟೆ ತುಂಬಾ ತಿನ್ನು.
ಹ್ಞೂ
ಯಾಕೋ ಇಷ್ಟು ಬೇಗ ಬೇಗ ತೆಗ್ದು ತಿಂತಾ ಇದ್ಯಾ ನೀನು? ಸ್ವಲ್ಪ ನಿಧಾನಕ್ ತಿನ್ಬೋದಲ್ಲ?
ನನಗಿವತ್ತು ಎಕ್ಸಾಮ್ ಇದೆ ಅಲ್ವಾ ಅತ್ತೆ, ನಾನು ಶಾರ್ಪಾಗಿ ಹತ್ತು ಗಂಟೆಗೆ ಅಲ್ಲಿ ಇರ್ಬೇಕತ್ತೆ, ಅದಕ್ಕೆ ಬೇಗ ತಿಂತಾ ಇದ್ದೀನಿ.
ಸರಿ ಸರಿ, ನಿಧಾನಕ್ ತಿನ್ನು.
ಅತ್ತೆ,
ಹ್ಮ್.
ನಾನು ಹೋಗಿ ಬರ್ತೀನಿ.
ಜಾಗರ್ತೆಯಿಂದ ಹೋಗ್ಬಾ, ಎಕ್ಸಾಮ್ ಚೆನ್ನಾಗ್ ಬರೀಬೇಕು, ಸರಿನಾ?
ಸರಿ ಅತ್ತೆ, ನಾನು ಎಕ್ಸಾಮ್ ಮುಗಿಸ್ಕೊಂಬರೋಕ್ಕೆ ಸಾಯಂಕಾಲ ಆಗುತ್ತತ್ತೆ.
ಆಯ್ತು, ಹೋಗ್ಬಾ.
ಹ್ಞೂ, ಬಾಯ್ ಅತ್ತೆ.
ಆಯ್ತು, ಹೋಗ್ಬಾ. ಆಂಟಿ, ನಾ ಏನ್ ಮಾಡ್ತಾ ಇದ್ಯಾ? ಹೌದಾ? ಲಂಚ್ ಆಗೋಯ್ತಾ? ಎಲ್ಲೇ ಆಫೀಸಲ್ಲೇ ಇದ್ಯಾ? ಅಕ್ಕ ಕಾಲ್ ಮಾಡಿದ್ಲಾ? ಇಲ್ವಾ? ಇಲ್ವೇ, ನನಗೂ ಮಾಡ್ಲಿಲ್ಲ ಅವ್ಳು. ಮಾಡ್ಬೇಕು. ಇಲ್ಲಮ್ಮ, ಮನೆ ಕೆಲ್ಸ ಎಲ್ಲ ಮುಗ್ದು ಈಗ್ತಾನೇ ಲಂಚ್ ಮಾಡ್ದೆ. ನೀನ್ ತಿಂದ್ಯಾ ಇಲ್ವಾ ಅಂತ ಕೇಳಕ್ಕೇ ನಾನ್ ಕಾಲ್ ಮಾಡ್ದೆ. ತಿಂದಾಯ್ತಾ? ಆ, ವೆಜ್ ಬಿರಿಯಾನಿ. ಓಕೆ. ಓಕೆ. ನಿಮ್ಮಕ್ಕಂಗ್ ಇನ್ನಷ್ಟೇ ಕಾಲ್ ಮಾಡ್ಬೇಕು. ಎರಡು ದಿನದಿಂದ ಕಾಲೇ ಮಾಡ್ಲಿಲ್ಲ ಅವ್ಳು. ಇವತ್ತು ವೀಡಿಯೋ ಕಾಲ್ ಮಾಡ್ಬೇಕು. ಹ್ಮ್, ಓಕೆ ಚಿನ್ನು. ಹಾಯ್ ಚಿನ್ನು. ಏನ್ ಮಾಡ್ತಾ ಇದ್ಯಾ?
ನೆನ್ನೆ ನೀನ್ ಕಾಲ್ ಮಾಡಿಲ್ವಲ್ಲ, ಅದಕ್ಕೆ ವೀಡಿಯೋ ಕಾಲಲ್ಲ್ ಬಂದೆ. ಆ ಈಗ್ತಾನೇ ನಿನ್ ತಂಗಿ ಹತ್ರ ಮಾತಾಡ್ದೆ. ತಿಂದಾಯ್ತಾ? ಆ ಈಗ್ತಾನೇ ನಾನೂ ಲಂಚ್ ಮಾಡ್ದೆ. ಏನ್ ಮಾಡ್ತಾ ಇದೀಯ ನೀನು? ಹೌದಾ, ಯಾಕೆ ಕಾಲೇ ಮಾಡಿಲ್ಲ ನಿನ್ನೆ ನೀನು? <laughs> ಹೌದಾ? ಆಯ್ತು, ನೆನ್ನೆ ನೀನ್ ಫೋನ್ ಮಾಡಿಲ್ಲಲ, ಅದಕ್ಕೆ ಇವತ್ ಕಾಲ್ ಮಾಡ್ದೆ. <laughs> ಅಲ್ಲ, ನೀನಿವಾಗ ಆಫೀಸಲ್ಲೇ ಇದ್ಯಾ? ಹೌದಾ? ಹ್ಮ್, ಓಕೆ ಚಿನ್ನು, ಬಾಯ್.